ಅಲ್ಲ, ಅವ್ರ ಸಾರ್ ಕರೆ, ಅವ್ರು ಪಿ ಸಿ ಸರ್ಗೆ.
ನಿನ್ನೆ hagaribommanahalli ಪುರಸಭೆಗೆ ಹೋಗಿ ಕರ್ನಾಟಕ ರಾಷ್ಟ್ರ ಸಂಗ್ರಾಮ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂಥ ಮಂಜುನಾಥ್ ಮತ್ತು ಅವರ ಸದಸ್ಯರು ಅರವತ್ತರಷ್ಟು ಕನ್ನಡ ಪದ ಬಳಕೆ ಇರಬೇಕೆಂದು ಮನವಿಯನ್ನ ಕೊಟ್ಟು ಬಂದಿದ್ದಾರೆ. ಅದರ ಪರಿಣಾಮವಾಗಿ ಇವತ್ತಿನ ದಿನ ಕನ್ನಡ ಜಾಗೃತಿ ಜಾಥಾ ಮೂಡಿಸುವ ಸಲುವಾಗಿ ತಮ್ಮ ಸಂಘಟನೆಯೊಂದಿಗೆ ರಸ್ತೆಗೆ ಇಳಿದು ಪ್ರತಿಯೊಂದು ಅಂಗಡಿ ಮುಂಗಟ್ಟುಗಳಿಗೆ ಇತರೆ ಅರವತ್ತರಷ್ಟು ಕನ್ನಡ ಪದ ಬಳಕೆ ಇಲ್ಲದ ಅಂಗಡಿಗೆ ಹೋಗಿ ನಾಮಫಲಕಗಳನ್ನು ತೆಗೆಸುವ ಕ್ರಮವನ್ನು ಜವಾಬ್ದಾರಿ ತೆಗೆದುಕೊಂಡಿದ್ದಾರೆ. ಇದಕ್ಕೆ ಸಹಕರಿಸಿದಂತಹ hagaribommanahalli ಪೊಲೀಸ್ ಅಧಿಕಾರಿಯಾದ ಬಸವರಾಜ್ ಅಡಿಬಾವಿ ಮತ್ತು ಪುರಸಭೆ ಇಲಾಖೆ ಅಧಿಕಾರಿಗಳಾದ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರಭಾಕರ್ ಪಾಟೀಲ್, ಆರೋಗ್ಯ ನಿರೀಕ್ಷಕರು ನಾಗರತ್ನ, ಜೂನಿಯರ್ ಆರೋಗ್ಯ ನಿರೀಕ್ಷಕರಾದ ವನಜಾಕ್ಷಿ ಮತ್ತು ವೀರಣ್ಣ, ಮಂಜುನಾಥ್ ಹಾಗೂ ಸಿಬ್ಬಂದಿ ವರ್ಗಗಳಾದ ಹರ್ಷ ಕೊಟ್ರೇಶ್, ಬಿ ರಾಜು ಇವರ ಸಂಯೋಗದೊಂದಿಗೆ ಕನ್ನಡ ಕಟ್ಟುವ ಸಣ್ಣ ಪ್ರಯತ್ನದೊಂದಿಗೆ ಹಾಗೂ ಕನ್ನಡ ಉಳಿಸುವ ಪ್ರಯತ್ನವನ್ನು ಜಾಗೃತಿ ಮೂಡಿಸುವ ಅಭಿಯಾನವನ್ನು ಇವತ್ತು hagaribommanahalli ಜಾಥಾ ಹಮ್ಮಿಕೊಂಡಿದ್ರು.
ಸಾರ್ವಜನಿಕರ ಗಮನಕ್ಕೆ ತರಬಯಸುವುದೇನೆಂದರೆ, ಮಾನ್ಯ ಮಳಿಗೆಗಳಲ್ಲಿ ಕನ್ನಡ ನಾಮಫಲಕವನ್ನು ಶೇಕಡ ಅರವತ್ತರಷ್ಟು ಹಾಗೂ ಇನ್ನಿತರ ಭಾಷೆಗಳು ಶೇಕಡ ನಲವತ್ತು ಕಡ್ಡಾಯಗೊಳಿಸಲಾಗಿದೆ. ತಪ್ಪಿದ್ದಲ್ಲಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಾಗುವುದು. ಇದು ಮುಖ್ಯಾಧಿಕಾರಿಗಳು ಕಡ್ಡಾಯವಾಗಿ ಮಳಿಗೆಗಳಲ್ಲಿ ಕನ್ನಡ ನಾಮಫಲಕವನ್ನು ಪರ ಮುಖ್ಯಾಧಿಕಾರಿಗಳು ಪುರಸಭೆ hagaribommanahalli ಇವರ ಪ್ರಕಟಣೆ. ಸಾರ್ವಜನಿಕರ ಗಮನಕ್ಕೆ ತರಬಯಸುವುದೇನೆಂದರೆ, ಮಾನ್ಯಗಣ ಸರ್ಕಾರವು ಕರ್ನಾಟಕದಲ್ಲಿ ವ್ಯಾಪಾರ ವಹಿವಾಟು ಮಾಡುವ ವಾಣಿಜ್ಯ ಮಳಿಗೆಗಳಲ್ಲಿ ಕನ್ನಡ ನಾಮಫಲಕವನ್ನು ಶೇಕಡ ಅರವತ್ತರಷ್ಟು ಹಾಗೂ ಇನ್ನಿತರ ಭಾಷೆಗಳು ಶೇಕಡ ನಲವತ್ತು ಕಡ್ಡಾಯಗೊಳಿಸಲಾಗಿದೆ. ತಪ್ಪಿದ್ದಲ್ಲಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಾಗುವುದು. ಇದು ಮುಖ್ಯಾಧಿಕಾರಿಗಳು ಪುರಸಭೆ hagaribommanahalli ಇವರ ಪ್ರಕಟಣೆ. ಸಾರ್ವಜನಿಕರ ಗಮನಕ್ಕೆ ತರಬಯಸುವುದೇನೆಂದರೆ, ಮಾನ್ಯಗಣ ಸರ್ಕಾರವು ಕರ್ನಾಟಕದಲ್ಲಿ ವ್ಯಾಪಾರ ವಹಿವಾಟು ಮಾಡುವ ವಾಣಿಜ್ಯ ಮಳಿಗೆಗಳಲ್ಲಿ ಕನ್ನಡ ನಾಮಫಲಕವನ್ನು ಶೇಕಡ ಅರವತ್ತರಷ್ಟು ಹಾಗೂ ಇನ್ನಿತರ ಭಾಷೆ ತಪ್ಪಿದ್ದಲ್ಲಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಾಗುವುದು. ಇದು ಮುಖ್ಯಾಧಿಕಾರಿಗಳು ಪುರಸಭೆ hagaribommanahalli ಇವರ ಪ್ರಕಟಣೆ.
ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ, ಎಲ್ಲ ಅಂಗಡಿ ಹೋಗ್ಬಿಟ್ಟರು. ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ ಎನ್ನುವಂತ ಜಾಥಾ ಕಾರ್ಯಕ್ರಮದಲ್ಲಿ ಶೇಕಡ ಅರವತ್ತು ಪರ್ಸೆಂಟ್ ಕನ್ನಡವನ್ನು ಕಡ್ಡಾಯವಾಗಿ ಹಾಕಲೇಬೇಕು.
ಪುರಸಭೆ ಮುಂದೆ ಹೋಗ್ಬಿಡ್ತಾರೆ ಅವ್ರ ಅಧಿಕಾರ.
ಸುಗ್ರೀವಾಜ್ಞೆ ಪ್ರಕಾರ ಒಂದು ಜಾಥಾ ಕಾರ್ಯಕ್ರಮ ಕಡ್ಡಾಯವಾಗಿ ಕನ್ನಡವನ್ನು ಹಾಕಲೇಬೇಕು.
ಏ ಪಾಂಡ, ಕಟಿಂಗ್.
ಸಾರ್ವಜನಿಕರ ಗಮನಕ್ಕೆ ತರಬಯಸುವುದೇನೆಂದರೆ, ಮಾನ್ಯಗಳ ಸರ್ಕಾರವು ಕರ್ನಾಟಕ ಕೈಗೊಳ್ಳಲಾಗುವುದು. ಇದು ಮುಖ್ಯಾಧಿಕಾರಿಗಳು, ಪುರಸಭೆ, hagaribommanahalli ಇವರ ಪ್ರಕಟಣೆ. ಸಾರ್ವಜನಿಕರ ಗಮನಕ್ಕೆ ತರಬಯಸುವುದೇನೆಂದರೆ, ಮಾನ್ಯಗಳ ಸರ್ಕಾರವು ಕರ್ನಾಟಕದಲ್ಲಿ ವ್ಯಾಪಾರ ವಹಿವಾಟು ಮಾಡುವ ವಾಣಿಜ್ಯ ಮಳಿಗೆಗಳಲ್ಲಿ ನಮ್ಮ ಬ್ಯಾನರ್ ಅನ್ನು ತೆರವುಗೊಳಿಸಬೇಕಂತ ನಾವು ನಿಮ್ಮನ್ನು ಆಗ್ರಹಪಡಿಸ್ತಾ ಇದ್ದೇವೆ.
ಸರ್, ಎಲ್ಲ ಕಡೆ ಬಿಚ್ಚಿ ಹಾಕೊಂಡು ಹೋಗ್ತಾ ಇದ್ದಾರೆ.
ಜಾಥಾ ಕಾರ್ಯಕ್ರಮದಲ್ಲಿ ಶೇಕಡ ಅರವತ್ತು ಪರ್ಸೆಂಟ್ ಕಡ್ಡಾಯವಾಗಿ ಕನ್ನಡವನ್ನು ಎಲ್ಲ ಅಂಗಡಿ ಮುಗ್ಗಟ್ಟಿನ ಮಾಲೀಕರು ಕಡ್ಡಾಯವಾಗಿ ನಾಮಫಲಕಗಳನ್ನು ಹಾಕಲೇಬೇಕು. ಇದು ಕರ್ನಾಟಕದ ಸುಗ್ರೀವಾಜ್ಞೆಯಾಗಿರುತ್ತದೆ. ದಯಮಾಡಿ ಎಲ್ಲ ಅಂಗಡಿ ಮುಗ್ಗಟ್ಟಿನವರು ಇದನ್ನು ಪಾಲನೆ ಮಾಡಬೇಕು.
ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಾಗುವುದು. ಇದು ಮುಖ್ಯಾಧಿಕಾರಿಗಳು ಗಮನಕ್ಕೆ ತರಬಯಸುವುದೇನೆಂದರೆ, ಮಾನ್ಯಗಳ ಸರ್ಕಾರವು ಕರ್ನಾಟಕದಲ್ಲಿ ವ್ಯಾಪಾರ ವಹಿವಾಟು ಮಾಡುವ.
ವಾಣಿಜ್ಯ ಮಳಿಗೆಗಳಲ್ಲಿ ಕನ್ನಡ ನಾಮಫಲಕವನ್ನು ಶೇಕಡ ಅರವತ್ತರಷ್ಟು ಹಾಗೂ ಇನ್ನಿತರ ಭಾಷೆಗಳು ಶೇಕಡ ನಲವತ್ತು ಕಡ್ಡಾಯಗೊಳಿಸಲಾಗಿದೆ. ತಪ್ಪಿದ್ದಲ್ಲಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಾಗುವುದು. ಇದು ಪುರ ಮುಖ್ಯಾಧಿಕಾರಿಗಳು, ಪುರಸಭೆ hagaribommanahalli ಇವರ ಪ್ರಕಟಣೆ. ರಷ್ಟು ಹಾಗೂ ಇನ್ನಿತರ ಭಾಷೆಗಳು ಶೇಕಡ ನಲವತ್ತು ಕಡ್ಡಾಯಗೊಳಿಸಲಾಗಿದೆ. ತಪ್ಪಿದ್ದಲ್ಲಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಾಗುವುದು. ಇದು ಪುರ ಮುಖ್ಯಾಧಿಕಾರಿಗಳು, ಪುರಸಭೆ hagaribommanahalli ಇವರ ಪ್ರಕಟಣೆ. ಸಾರ್ವಜನಿಕರ ಗಮನಕ್ಕೆ ತರಬಯಸುವುದೇನೆಂದರೆ, ಮಾನ್ಯಗಣ ಸರ್ಕಾರವು ಕರ್ನಾಟಕದಲ್ಲಿ ವ್ಯಾಪಾರ ವಹಿವಾಟು ಮಾಡುವ ವಾಣಿಜ್ಯ ಮಳಿಗೆಗಳಲ್ಲಿ ಕನ್ನಡ ನಾಮಫಲಕವನ್ನು ಶೇಕಡ ಅರವತ್ತರಷ್ಟು ಹಾಗೂ ಇನ್ನಿತರ ಭಾಷೆಗಳು ಶೇಕಡ ನಲವತ್ತು ಕಡ್ಡಾಯಗೊಳಿಸಲಾಗಿದೆ. ತಪ್ಪಿದ್ದಲ್ಲಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಾಗುವುದು. ಇದು ಪುರ ಮುಖ್ಯಾಧಿಕಾರಿಗಳು, ಪುರಸಭೆ hagaribommanahalli ಇವರ ಪ್ರಕಟಣೆ. hagaribommanahalli ಇವರ ಪ್ರಕಟಣೆ. ಸಾರ್ವಜನಿಕರ ಗಮನಕ್ಕೆ ತರಬಯಸುವುದೇನೆಂದರೆ, ಮಾನ್ಯಗಣ ಸರ್ಕಾರವು ಕರ್ನಾಟಕದಲ್ಲಿ ವ್ಯಾಪಾರ ವಹಿವಾಟು ಸಾರ್ವಜನಿಕರ ಗಮನಕ್ಕೆ ತರಬಯಸುವುದೇನೆಂದರೆ, ಮಾನ್ಯಗಣ ಸರ್ಕಾರವು ಕರ್ನಾಟಕದಲ್ಲಿ ವ್ಯಾಪಾರ ವಹಿವಾಟು ಮಾಡುವ ವಾಣಿಜ್ಯ ಮಳಿಗೆಗಳಲ್ಲಿ ಕನ್ನಡ ನಾಮಫಲಕವನ್ನು ಶೇಕಡ ಅರವತ್ತರಷ್ಟು ಹಾಗೂ ಶೇಕಡ ನಲವತ್ತು ಕಡ್ಡಾಯಗೊಳಿಸಲಾಗಿದೆ. ತಪ್ಪಿದಲ್ಲಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಾಗುವುದು. ಇದು ಪುರ ಮುಖ್ಯಾಧಿಕಾರಿಗಳು, ಪುರಸಭೆ hagaribommanahalli ಇವರ ಪ್ರಕಟಣೆ. ಸಾರ್ವಜನಿಕರ ಗಮನಕ್ಕೆ ತರಬಯಸುವುದೇನೆಂದರೆ, ಮಾನ್ಯಗಣ ಸರ್ಕಾರವು ಕರ್ನಾಟಕದಲ್ಲಿ ವ್ಯಾಪಾರ ವಹಿವಾಟು ಮಾಡುವ ವಾಣಿಜ್ಯ ಮಳಿಗೆಗಳಲ್ಲಿ ಕನ್ನಡ ನಾಮಫಲಕವನ್ನು ಶೇಕಡ ಅರವತ್ತರಷ್ಟು ಹಾಗೂ ಇನ್ನಿತರ ಭಾಷೆಗಳು ಶೇಕಡ ನಲವತ್ತು ಕಡ್ಡಾಯಗೊಳಿಸಲಾಗಿದೆ. ತಪ್ಪಿದ್ದಲ್ಲಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಾಗುವುದು. ಇದು ಪುರ ಮುಖ್ಯಾಧಿಕಾರಿಗಳು ಇನ್ನಿತರ ಭಾಷೆಗಳು ಶೇಕಡ ನಲವತ್ತು ಕಡ್ಡಾಯಗೊಳಿಸಲಾಗಿದೆ. ಕೈಗೊಳ್ಳಲಾಗುವುದು. ಇದು ಪುರ ಮುಖ್ಯಾಧಿಕಾರಿಗಳು.
ಈಗ ಅದಕ್ಕೆ ಬೇಕಂತಾನೆ ಕೇಳಿದ್ದೆ ನಾನು.
ಅವು ಅದಾವ ನೋಡ್ರಿ. ಇಲ್ಲ, ಅದು ರೀ ಆ ಕಡೆ ಈ ಕಡೆ. ನಾವು ಅಲ್ಲ ಅಂತ ಅದನ್ನ ಅದು.
ಯಾವಾಗ ಮಾಡೋಕೆ ನೋಡ್ರಿ, ಪೂರ್ತಿ ಎಲ್ಲ ಇಂಗ್ಲೀಷ್ ಇದೆ.
ಹಾ, ಇಲ್ಲೊಂದಿದೆ, ಅಲ್ಲೊಂದಿದೆ.
ಹಾಂ.
ಕರ್ನಾಟಕ ರಾಷ್ಟ್ರ ಸಂಗ್ರಾಮ ಸಂಘಟನೆ ಅಧ್ಯಕ್ಷರಾದ ಮಂಜುನಾಥ್ ಹಾಗೂ ಪವನ್ ಮತ್ತು ಸದಸ್ಯರವರ ನೇತೃತ್ವದಲ್ಲಿ ಯಶಸ್ವಿ ಕಾರ್ಯವೂ ನಡೆಯಿತು. hagaribommanahalli ಪುರಸಭೆಯ ಕಾರ್ಯನಿರ್ವಾಹಕ ಅಧಿಕಾರಿಯಾದ ಪ್ರಭಾಕರ್ ಅವರು ಮಾತನಾಡಿ, ಕನ್ನಡ ನಾಮಫಲಕ ಅರವತ್ತರಷ್ಟು ಕಡ್ಡಾಯವಾಗಿ ಇಲ್ಲದಿದ್ದರೆ ಅಂತ ಅಂಗಡಿಯ ಲೈಸೆನ್ಸ್ ಅನ್ನು ರದ್ದು ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಕನ್ನಡ ನಾಮಫಲಕ ಕನ್ನಡದಲ್ಲಿ ಬೇಕೆಂದು ಫೆಬ್ರವರಿ ಇಪ್ಪತ್ತೆಂಟರ ತನಕ ಗಡುವು ನೀಡಿದ್ದು, ಯಾವುದೇ ಸ್ಥಳೀಯ ಅಂಗಡಿ ಮುಂಗಟ್ಟುಗಳಾಗಲಿ ಶಾಪಿಂಗ್ ಮಾಲ್ಗಳಾಗಲಿ ಅದರ ಎಚ್ಚರಿಕೆ ಕ್ರಮವನ್ನು ವಹಿಸಿರಲಿಲ್ಲ. ಕರ್ನಾಟಕ ರಾಷ್ಟ್ರ ಸಂಗ್ರಾಮ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಎಚ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್ ಎಂ, ರಾಜ್ಯ ಯುವ ಘಟಕ ರಾಜ್ಯಾಧ್ಯಕ್ಷರು ರವಿಕುಮಾರ್ ಎಸ್, ರಾಜ್ಯ ಯುವ ಘಟಕದ ರಾಜ್ಯ ಉಪಾಧ್ಯಕ್ಷರು ವಕೀಲ್ ಸಾಬ್, ರಾಜ್ಯ ಉಪಾಧ್ಯಕ್ಷರು ಗವಿಯಪ್ಪ, ಜಿಲ್ಲಾಧ್ಯಕ್ಷರು ಕೂಲ್ಡ್ರಿಂಕ್ ಯಂಕಪ್ಪ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಪವನ್ ಕುಮಾರ್, ರಾಜ್ಯ ಸಂಚಲನಾ ಕಾರ್ಯದರ್ಶಿ ಅಂಜಿನಪ್ಪ ಹಾಗೂ ಕೊಟ್ಟೂರು ತಾಲೂಕು ಅಧ್ಯಕ್ಷರು ಹಾಜರಿದ್ದರು. ವರದಿ ಎನ್ ಪರಶುರಾಮ್.
ಇಂಗ್ಲೀಷಲ್ಲಿ ದೊಡ್ಡದೈತೆ ಅದರಲ್ಲಿ.
ಏನೈತೆ? ಪಾರ್ವ
ಪಾರ್ವ ಇರ್ತದ, ಪಾರ್ವ ಇರ್ತವಲ್ಲ.
ವಾಣಿಜ್ಯ ಮಳಿಗೆಗಳಲ್ಲಿ ಕನ್ನಡ ನಾಮಫಲಕವನ್ನು ಶೇಕಡ ಅರವತ್ತರಷ್ಟು ಹಾಗೂ ಭಾಷೆಗಳು ಶೇಕಡ ನಲವತ್ತು ಕಡ್ಡಾಯಗೊಳಿಸಲಾಗಿದೆ. ತಪ್ಪಿದಲ್ಲಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಾಗುವುದು.
ಯಾವಾಗ ಮಾಡೋಕೆ ನೋಡ್ರಿ ಇಪ್ಪತ್ತು ಎಲ್ಲ ಇಂಗ್ಲೀಷ್ ಇದೆ.
ಹಾ, ಇಲ್ಲೊಂದಿದೆ, ಅಲ್ಲೊಂದಿದೆ.
ಹಾಂ.
ಸಾರ್ವಜನಿಕರ ಗಮನಕ್ಕೆ ತರಬಯಸುವುದೇನೆಂದರೆ, ಮಾನ್ಯಗಳ ಸರ್ಕಾರವು ಕರ್ನಾಟಕದಲ್ಲಿ ವ್ಯಾಪಾರ ವಹಿವಾಟು ಮಾಡುವ ವಾಣಿಜ್ಯ ಮಳಿಗೆಗಳಲ್ಲಿ ಸಾರ್ವಜನಿಕರ ಗಮನಕ್ಕೆ ತರಬಯಸುವುದೇನೆಂದರೆ, ಮಾನ್ಯಗಳ ಸರ್ಕಾರವು ಕರ್ನಾಟಕದಲ್ಲಿ ವ್ಯಾಪಾರ.
ಎಲ್ಲ ಹಾಕ್ಯಂದ್ರೆ.